Welcome to our channel. Please subscribe my channel.
Hi friends, ಇವತ್ತಿನ ವಿಡಿಯೋದಲ್ಲಿ ನಾವು ನದಿಗಳ ಸಂರಕ್ಷಣೆ ಕುರಿತು ಪ್ರಬಂಧವನ್ನು ತಿಳಿಯೋಣ. ಪೀಠಿಕೆ: ಪ್ರತಿಯೊಂದು ನಾಗರಿಕತೆಯ ಮೂಲವಿರುವುದು ನದಿ ಮೂಲಗಳಲ್ಲಿಯೇ. ಭಾರತದ ನಾಗರಿಕತೆಯು ಸಿಂಧೂ ನದಿಯೊಂದಿಗೆ ಹೊಂದಿಕೊಂಡಿದೆ. ಇತ್ತೀಚೆಗೆ ನದಿಗಳನ್ನು ಕಾಪಾಡುವುದು, ಮಾಲಿನ್ಯ ತಡೆಯುವುದು ನಮ್ಮ ಕರ್ತವ್ಯವಾಗಿದೆ. ವಿವರಣೆ: ನದಿಗಳನ್ನು ಮುಂದಿನ ಪೀಳಿಗೆಗೆ ಕಾಪಾಡುವುದು ನಮ್ಮೆಲ್ಲರ ಕರ್ತವ್ಯವಾಗಿದೆ. ಪರಿಸರ ಮಾಲಿನ್ಯಗಳಿಂದಾಗಿ ಮತ್ತು ಪ್ರವಾಹಗಳಿಂದಾಗಿ ನದಿಗಳು ಹಾಳಾಗಿವೆ. ನಮ್ಮ ದೈನಂದಿನ ಬಳಕೆಯ ಜೀವನಕ್ಕೆ ಮುಂದೊಂದು ದಿನ ನೀರು ಇಲ್ಲದ ಪರಿಸ್ಥಿತಿ ಬರಲೂಬಹುದು. ಕಬಿನಿ, ಕೃಷ್ಣ, ಯಮುನಾ, ಭೀಮಾ, ವೈಗಿನಿ, ಮೂಸಾ ನದಿಗಳು ಸದ್ಯದಲ್ಲೇ ಕಣ್ಮರೆಯಾಗಲಿವೆ. ಎಷ್ಟೋ ನಗರಗಳಲ್ಲಿ ಜನರು ನೀರಿಲ್ಲದೆ ಸರದಿ ಸಾಲುಗಳಲ್ಲಿ ಗಂಟೆಗಟ್ಟಲೆ ನಿಂತು ನೀರು ತರುವ ಪರಿಸ್ಥಿತಿ ಬಂದೊದಗಿದೆ. ನದಿಗಳ ನಾಶದಿಂದಾಗಿ ವಾತಾವರಣದಲ್ಲಿ ಬದಲಾವಣೆಗಳು ಉಂಟಾಗಿ ಪರಿಸರ ಅಸಮತೋಲನ ಉಂಟಾಗುತ್ತಿದೆ. ಪವಿತ್ರ ಗಂಗಾ ನದಿಯು ಸುಮಾರು 50 ಕೋಟಿಗೂ ಹೆಚ್ಚು ಜನರಿಗೆ ನೀರನ್ನು ಪೂರೈಸುತ್ತಿದೆ. ಆದರೆ ಗಂಗಾ ನದಿಯಲ್ಲಿ ಆಗುತ್ತಿರುವ ಮಾಲಿನ್ಯತೆಯನ್ನು ತಡೆಯುವುದು ತುಂಬ ಮುಖ್ಯವಾಗಿದೆ. ನದಿ ಸಂರಕ್ಷಣೆ ಕುರಿತು ಸರಿಯಾದ ಕ್ರಮ ತೆಗೆದುಕೊಳ್ಳದಿದ್ದರೆ ಮುಂದೆ ನೀರಿಲ್ಲದೆ ಭೂಮಿಯಲ್ಲಿನ ಪ್ರತಿ ಜೀವಿಯು ನಶಿಸಬಹುದು. ನದಿ ಸಂರಕ್ಷಣೆಗೆ ಕೆಲವು ಮಾರ್ಗೋಪಾಯಗಳು. ಸರ್ಕಾರವು ರಾಷ್ಟ್ರೀಯ ನದಿ ಸಂರಕ್ಷಣಾ ಯೋಜನೆಯನ್ನು ಜಾರಿಗೆ ತಂದಿದೆ. ಇದರ ಮೂಲಕ ನದಿ ಮಾಲಿನ್ಯದ ತಡೆಗೆ ಮುಂದಾಗಿದೆ. ಕೈಗಾರಿಕೆಗಳು ಮಲಿನವಾದ ವಿಷಕಾರಿ ವಸ್ತುಗಳನ್ನು ಹಾಕುವುದನ್ನು ನಿಲ್ಲಿಸಬೇಕು. ಜನಸಾಮಾನ್ಯರು ನದಿಗಳಲ್ಲಿ ತ್ಯಾಜ್ಯ ವಸ್ತುಗಳನ್ನು, ಕಸವನ್ನು ಎಸೆಯುವುದನ್ನು ನಿಲ್ಲಿಸಬೇಕು. ನದಿ ನೀರನ್ನು ಮಿತವಾಗಿ ಬಳಸಬೇಕು. ನದಿಗಳಿಗೆ ಕೈಗಾರಿಕೆಗಳ ತ್ಯಾಜ್ಯ ವಸ್ತುಗಳನ್ನು, ಕಸವನ್ನು ಹಾಕುವವರ ವಿರುದ್ಧ ಸೂಕ್ತ ಕ್ರಮವನ್ನು ತೆಗೆದುಕೊಂಡು ಹೆಚ್ಚಿನ ದಂಡವನ್ನು ವಿಧಿಸಿ ಶಿಕ್ಷೆಯನ್ನು ವಿಧಿಸಬೇಕು. ಈ ಕೆಲಸವನ್ನು ಸರ್ಕಾರವೇ ಮಾಡಬೇಕು. ಮರಗಳಿಂದಲೇ ಮಳೆ ಬರಲು ಸಾಧ್ಯ. ಮಳೆ ಇಲ್ಲವೆಂದರೆ ನದಿಗಳು ಬತ್ತಿ ಹೋಗುತ್ತವೆ. ಹಾಗಾಗಿ ಗಿಡ ಮರಗಳನ್ನು ಬೆಳೆಸಬೇಕು. ಉಪಸಂಹಾರ: ನದಿಗಳ ಸಂರಕ್ಷಣೆ ಒಬ್ಬರು ಇಬ್ಬರಿಂದ ಆಗುವ ಕೆಲಸವಲ್ಲ. ಎಲ್ಲರೂ ಕೈಜೋಡಿಸಿದರೆ ನದಿಗಳ ಸಂರಕ್ಷಣೆ ಸಾಧ್ಯ. ನದಿಗಳು ನಮ್ಮ ಜೀವವನ್ನು ಉಳಿಸುವ ಜೀವನದಿಗಳಾಗಿವೆ. ಹಾಗಾಗಿ ಎಲ್ಲರೂ ನದಿಗಳ ಮಹತ್ವವನ್ನು ಅರಿತು ನದಿಗಳ ಸಂರಕ್ಷಣೆ ಮಾಡೋಣ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.